Hi friends, welcome to our channel. ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋದಲ್ಲಿ ನೀವು ತುಂಬಾ ಬ್ಯೂಟಿಫುಲ್ ಆಗಿರುವಂತಹ daily Ware ಸ್ಯಾರಿಗಳನ್ನ ನೋಡ್ಬೋದು. ಸೊ ಆಫೀಸ್ಗೆ ಹೋಗುವಂಥವ್ರಿಗೆ, ಸ್ಕೂಲ್ಗಳಿಗೆ ಹೋಗುವಂಥವ್ರಿಗೆ, ಡೈಲಿ ಯೂಸ್ ಮಾಡುವಂಥವ್ರಿಗೆ ತುಂಬಾ ಉಪಯೋಗ ಆಗುತ್ತೆ ಈ ಸ್ಯಾರಿಗಳು. ತುಂಬಾನೇ ಚೆನ್ನಾಗಿದೆ ಕಲೆಕ್ಷನ್ಸು, ತುಂಬಾ ವೆರೈಟೀಸ್ ಕಲರ್ಸ್ ಉಂಟು, ತುಂಬಾ ವೆರೈಟೀಸ್ ಡಿಸೈನ್ಸ್ ಉಂಟು. ಸೊ ಸಿಂಥೆಟಿಕ್ ಸ್ಯಾರಿಗಳು ನಾವು ಡೈಲಿ ಯೂಸ್ ಮಾಡೋದಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ, ತುಂಬಾ ಕಡಿಮೆ ದರದಲ್ಲಿ ಸಿಗುತ್ತೆ. ಸಾಕಷ್ಟು ಬಾರಿ ನಾನು Ajmera Fashion ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. Ajmera Fashion ಅಲ್ಲಿ ತುಂಬಾ ಕಡಿಮೆ ದರದಲ್ಲಿ ಸ್ಯಾರಿಗಳು ಸಿಗುತ್ತೆ ಅಂತ ಹೇಳ್ಬಿಟ್ಟು ನಲ್ವತ್ತು ರೂಪಾಯಿಂದ ಸ್ಯಾರಿ ಪ್ರೈಸ್ ಸ್ಟಾರ್ಟ್ ಆಗುತ್ತೆ. ಆದ್ರೆ ನಲ್ವತ್ತು ರೂಪಾಯಿ ಸ್ಯಾರಿ ಪ್ಲೈನ್ ಸ್ಯಾರಿಗಳು. ಸೊ ಈ ರೀತಿ ನಿಮಗೆ ಡಿಸೈನ್ ಸ್ಯಾರಿಗಳು, ಸಿಂಥೆಟಿಕ್ ಸ್ಯಾರಿಗಳು ಇದೆಲ್ಲ ನಿಮಗೆ ಸೆವೆಂಟಿ ಫೈವ್ ಏಯ್ಟಿ ರುಪೀಸಿಂದ ಶುರುವಾಗುತ್ತೆ. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸು. ಅದರಲ್ಲೂ ನನಗೆ ಈ ಸಲ ತುಂಬಾನೇ ಇಷ್ಟ ಆಯಿತು ಸ್ಯಾರಿಗಳು. ಈ ಸಲ ಒಳ್ಳೆ ಬಾರ್ಡರ್ಸ್ ಇರೋ ಸ್ಯಾರಿಗಳು, ಹಾಗೆ ಪ್ರಿಂಟೆಡ್ ವರ್ಕ್ ಇರುವಂತಹ ಸ್ಯಾರಿಗಳು, ಸ್ಟೋನ್ ವರ್ಕ್ ಇರುವಂತಹ ಸ್ಯಾರಿಗಳೆಲ್ಲ ತುಂಬಾನೇ ಚೆನ್ನಾಗಿದೆ ಕಲೆಕ್ಷನ್ಸ್. ನೀವು ಕೂಡ ನೋಡ್ಬೋದು. ಸ್ನೇಹಿತರೆ, ನಾನು ಸಾಕಷ್ಟು ಬಾರಿ ಹೇಳ್ಕೊಂತ ಬಂದಿದ್ದೀನಿ, ನೀವು ಯಾರಾದ್ರೂ ಬಿಸ್ನೆಸ್ ಮಾಡಬೇಕು ಮನೇಲಿ ಕುತ್ಕೊಂಡು ಅಂತ ತುಂಬಾ ಜನ ಯೋಚಿಸ್ತಾ ಇದ್ರೆ, ಸೊ ನೀವು ಆರಾಮಾಗಿ ಬಟ್ಟೆ ಬಿಸ್ನೆಸ್ ನ ಮಾಡ್ಬೋದು. ಬಟ್ಟೆ ಬಿಸ್ನೆಸ್ ಅಲ್ಲಿ ಹೆಚ್ಚು ಲಾಭ ಇದೆ. ನಾವು ಮ್ಯಾನುಫ್ಯಾಕ್ಚರರ್ ಇಂದ ಡೈರೆಕ್ಟ್ ಆಗಿ ನಮ್ಮ ಬಟ್ಟೆಗಳನ್ನ ಕೊಂಡ್ಕೊಂಡ್ಬಂದ್ರೆ ಹೋಲ್ಸೇಲ್ ದರದಲ್ಲಿ, ಫ್ಯಾಕ್ಟ್ರಿ ದರದಲ್ಲಿ, ಸೊ ನಾವು ಒಂದರಿಂದ ಎರಡು ಪಟ್ಟಷ್ಟು ಲಾಭನ ಇಟ್ಬಿಟ್ಟು ಖಂಡಿತವಾಗ್ಲೂ ನಾವು ವ್ಯಾಪಾರನ ಮಾಡ್ಬೋದು. ಬಟ್ಟೆ ವ್ಯಾಪಾರ ಯಾವತ್ತೂ ಲಾಸ್ ಆಗೋದಿಲ್ಲ. ಬಟ್ಟೆ ವ್ಯಾಪಾರದಲ್ಲಿ ಸಾಕಷ್ಟು ಬೆನಿಫಿಟ್ ಉಂಟು. ನೀವು ಗೃಹಿಣಿಯರಾಗಿದ್ರೆ ಮನೆಯಲ್ಲೇ ಕುತ್ಕೊಂಡು ಆನ್ಲೈನ್ಗಳ ಮುಖಾಂತರ ನೀವು ಬಟ್ಟೆಗಳನ್ನ ವ್ಯಾಪಾರ ಮಾಡ್ಬೋದು. ಅಥವಾ ನೀವು ಶಾಪ್ಗಳನ್ನ ಇಟ್ಟಿದ್ರೆ ಶಾಪ್ಗಳಿಗೂ ಕೂಡ ನೀವು ಬಟ್ಟೆಗಳನ್ನ ತರಿಸ್ಬೋದು. ಇಲ್ಲಿ ನಿಮ್ಗೆ ಎಲ್ಲಾ ರೀತಿ ಬಟ್ಟೆಗಳು ಸಿಗುತ್ತೆ. ಸ್ಯಾರೀಸ್ ಅಲ್ಲೂ ಸಾಕಷ್ಟು ರೀತಿಯ ವೆರೈಟಿ ಸ್ಯಾರೀಸ್ ಉಂಟು. ಸಿಲ್ಕ್ ಸ್ಯಾರಿಗಳು, ಬನಾರಸಿ ಸ್ಯಾರಿಗಳು, ಬ್ರೈಡಲ್ ಸ್ಯಾರಿಗಳು, ಸಿಂಥೆಟಿಕ್ ಸ್ಯಾರಿಗಳು, ಸೂತಿ ಸ್ಯಾರಿಗಳು, ಕಾಟನ್ ಸ್ಯಾರಿಗಳು, ಈ ರೀತಿ ಸಾಕಷ್ಟು ಸ್ಯಾರಿಯಲ್ಲಿ ವೆರೈಟೀಸ್ ಉಂಟು. ಬರೀ ಸ್ಯಾರಿಗಳು ಸಿಗುತ್ತೆ ಅಂತ ಅನ್ಕೊಳಕ್ ಹೋಗ್ಬೇಡಿ. ಡ್ರೆಸ್ ಮೆಟೀರಿಯಲ್ ಸಿಗುತ್ತೆ, ಕುರ್ತಿಗಳು ಸಿಗುತ್ತೆ, ಲೆಗ್ಗಿಂಗ್ಸು, ಜೆಗ್ಗಿಂಗ್ಸು, ಹಾಗೆ kids collections, so gents collections, ಎಲ್ಲ ರೀತಿ ಇನ್ನರ್ ವೇರ್ಗಳು ಕೂಡ ಇಲ್ಲಿ ಸಿಗುತ್ತೆ. ತುಂಬಾ ಕಡಿಮೆ ದರದಲ್ಲಿ ಸಿಗುತ್ತೆ. ನೀವು ಇಲ್ಲಿ ಬೈ ಮಾಡ್ಬೋದು. ಇಲ್ಲಿ ಹೋಲ್ಸೇಲ್ ದರದಲ್ಲಿ ನೀವು ಬೈ ಮಾಡ್ಬಿಟ್ಟು ನೀವು ವ್ಯಾಪಾರನ ಶುರು ಮಾಡ್ಬೋದು. ಮಹಿಳೆಯರು ಯಾರಾದ್ರೂ ನಾವು ಮನೇಲಿ ಕುತ್ಕೊಂಡು ವ್ಯಾಪಾರ ಮಾಡ್ಲೇಬೇಕು ಅಂತ ತುಂಬಾ ಜನ ಯೋಚಿಸ್ತಾ ಇರ್ತೀರಾ, ಬಟ್ ಮುಂದೆ ಬರೋದಕ್ಕೆ ಹಿಂದೇಟ್ ಆಗ್ತಾ ಇರ್ತೀರಾ. ಸೊ ಇಲ್ಲಿ ನೀವು ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಬಟ್ಟೆಗಳನ್ನ ಆನ್ಲೈನ್ ಮುಖಾಂತರ ನೀವು ತರಿಸ್ಕೊಂಡ್ಬಿಟ್ಟು ವ್ಯಾಪಾರನ ಶುರು ಮಾಡ್ಬೋದು. ನೀವು Ajmera Fashion Surat ಅಲ್ಲಿದೆ, ಅಲ್ಲೇ ಹೋಗ್ಬಿಟ್ಟು ಬೇಕಿದ್ರೆ ಬಟ್ಟೆಗಳನ್ನ ತರಿಸ್ಬೋದು. ಅಥವಾ ನೀವು ಮನೆಯಲ್ಲೇ ಕುತ್ಕೊಂಡು ಆನ್ಲೈನ್ ಮುಖಾಂತರ ಬಟ್ಟೆನ ತರಿಸ್ಬೋದು. ಆನ್ಲೈನ್ ಮುಖಾಂತರ ನೀವು ಬಟ್ಟೆಗಳನ್ನ ತರಿಸ್ಬೇಕಾದ್ರೆ ಯಾವುದೇ ರೀತಿ ಭಯ ಪಡೋ ಅವಶ್ಯಕತೆ ಇಲ್ಲ. ಅಲ್ಲಿಂದ ನಿಮ್ಮ ಮನೆಗೆ ಬರ್ಬೇಕಾದ್ರೆ ಸೊ ನಿಮ್ಗೆ ಟ್ರ್ಯಾಕ್ I D code ಕೂಡ ಕೊಟ್ಟಿರ್ತಾರೆ. ನೀವು ಆರಾಮಾಗಿ ಎಲ್ಲಿದೆ ಬಟ್ಟೆ ಏನು ಅಂತ ನೋಡ್ಕೊಬೋದು. ಇನ್ಶೂರೆನ್ಸ್ ಕೂಡ ಇರುತ್ತೆ. ಸೊ Ajmera Fashion ಇಂದ ನಿಮ್ಮನೆ ಬಾಗಿಲಿಗೆ ತಲುಪೋ ತನಕ Ajmera Fashion ಅವ್ರದ್ದೇ ಜವಾಬ್ದಾರಿ ಆಗಿರುತ್ತೆ. ಆರಾಮಾಗಿ ನೀವು ಬಟ್ಟೆಗಳನ್ನ ತರಿಸಿ ವ್ಯಾಪಾರನ ಮಾಡ್ಬೋದು. ಸೊ ನೀವು ಕ್ಯಾಟ್ಲಾಗ್ಗಳನ್ನ ನೋಡಿ, ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಅವರ WhatsApp ನಂಬರ್, ಅಡ್ರೆಸ್, ಹಾಗೇನೆ ಅವರ ಯೂಟ್ಯೂಬ್ ಚಾನಲ್ ಲಿಂಕ್ ಕೂಡ ಕೊಟ್ಟಿರ್ತೀನಿ. ಬೇಕಿದ್ರೆ ಯೂಟ್ಯೂಬ್ ಅಲ್ಲಿ ಅವ್ರಿಗೆ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಆಗಿ ಎಲ್ಲದನ್ನು ಕೂಡ ಡೀಟೇಲ್ ಆಗಿ ನೋಡಿ ತಿಳ್ಕೊಬಹುದು. ಅಥವಾ ನೀವು ಅವರಿಗೆ WhatsApp ಗೆ ಹಾಯ್ ಅಂತ ಕಳಿಸ್ಬಿಟ್ಟು ವಿಡಿಯೋ ಕಾಲ್ ಮುಖಾಂತರ ನಿಮ್ಗೆ ಬೇಕಾಗಿರೋ ಬಟ್ಟೆಗಳ ಫೋಟೋಗಳನ್ನ ಹಾಗೆ ಪ್ರೈಸ್ಗಳನ್ನ ತಿಳ್ಕೊಂಡು ನೀವು ಕೂಡ ಆರ್ಡರ್ ಮಾಡಿ ಬಿಸ್ನೆಸ್ನ ಶುರು ಮಾಡ್ಬೋದು. ಸೊ ಇನ್ಯಾಕೆ ತಡ ಮಾಡ್ತಾ ಇದ್ದೀರಾ ಫ್ರೆಂಡ್ಸ್? ನಿಮ್ಗೆ ಯಾರಿಗಾದ್ರು ಇಂಟ್ರೆಸ್ಟ್ ಇದ್ರೆ ನೀವು ಈ ಕೂಡಲೇ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಚೆಕ್ ಮಾಡಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಅಥವಾ ನನ್ನ ಸ್ಕ್ರೀನ್ ಮೇಲೆ ಅವ್ರ ಫೋನ್ ನಂಬರ್ ಕೂಡ ಬರ್ತಾ ಇರುತ್ತೆ, ಆ ಫೋನ್ ನಂಬರ್ಗೆ ಫೋನ್ ಮಾಡ್ಬೋದು. ಫ್ರೆಂಡ್ಸ್, ಹಾಗೇನೆ ಎಷ್ಟೆಲ್ಲ ಕಲೆಕ್ಷನ್ಸ್ ಉಂಟು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡಿ. ತುಂಬಾನೇ ಚೆನ್ನಾಗಿದೆ ಈ ಸಲ ಕಲೆಕ್ಷನ್ಸ್, ನಂಗೆ ತುಂಬಾನೇ ಇಷ್ಟ ಆಯ್ತು. daily Ware ಸ್ಯಾರಿಗಳಂತೂ ಅದ್ಭುತವಾಗಿದೆ ಅಂತಾನೆ ಹೇಳ್ಬೋದು. ವಿಡಿಯೋನ ಫುಲ್ ಎಂಡ್ ತನಕ ವಾಚ್ ಮಾಡಿ.
ನಮಸ್ಕಾರ ಸ್ನೇಹಿತರೆ, ನಾನು ಮೋಹಿತ್ ಅಜ್ಮೀರಾ, Ajmera Fashion Surat ಇಂದ ಮಾತಾಡ್ತಿದ್ದೀನಿ. ನಿಮಗೆ ಮತ್ತೊಮ್ಮೆ ಸ್ವಾಗತ ಹೇಳ್ತಾ ಇದ್ದೀನಿ. ನಿಮಗೆ ಇವತ್ತು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇವತ್ತು ನಮ್ಮ ಒಂದು ವಿಡಿಯೋದಲ್ಲಿ ಒಂದು ವೆರೈಟಿ ಇರುವಂತಹ ಒಂದು ಪ್ರಾಡಕ್ಟ್ ಏನೇನಿದೆ ಎಲ್ಲವನ್ನ ತೋರಿಸ್ತಾ ಬರ್ತೀನಿ. ಸ್ನೇಹಿತರೆ, ರೆಗ್ಯುಲರ್ ಒಂದು ಸೀರೆಗಳನ್ನು ಬಳಕೆ ಮಾಡಬೇಕಂದ್ರೆ ಖಂಡಿತ ವೆರೈಟಿ ಕಲೆಕ್ಷನ್ನ ಖಂಡಿತ ನಾನು ನಿಮಗೆ ಹೇಳ್ತೀನಿ. ಸಿಂಥೆಟಿಕ್ ಸೀರೆನಲ್ಲಿ ಏನೇನೆಲ್ಲ ಬರುತ್ತೆ, ಖಂಡಿತ ಸಿಕ್ಕಾಪಟ್ಟೆ ಫ್ಯಾಬ್ರಿಕ್ ಬೇರೆ ಬೇರೆ ಥರ ಇದೆ. ಹಾಗಾಗಿ ನಾವು ಇವತ್ತು ತೋರಿಸ್ಲೇಬೇಕಾಗತ್ತೆ ಯಾವ್ಯಾವ ಥರ ಇದೆ ಅಂತ. ಆ ಡಿಸೈನ್ನ ಬೇರೆ ಬೇರೆ ವೆರೈಟಿ ಪ್ರಾಡಕ್ಟ್ಗಳು ನಿಮ್ಮ ಮನೆಗೆ ಬರ್ತಾ ಇದೆ. ಇದಷ್ಟೇ ಅಲ್ಲದೆ ಇವತ್ತು ಪ್ರಿಂಟಲ್ಲಿ ಕೂಡ ನಿಮಗೆ ಬೇರೆ ಬೇರೆ ರೀತಿಯಾದಂಥ ಸೀರೆಗಳನ್ನು ತೋರಿಸ್ತಾ ಹೋಗ್ತೀನಿ. ಸಿಲ್ಕ್ ಕಾನ್ಸೆಪ್ಟಲ್ಲಿ ಇರಬಹುದು, ಪ್ಯೂರ್ ಕಾಟನ್ ಇರ್ಬೋದು, ಸೊ ಬೇರೆ ಬೇರೆ ಸೀರೆಗಳನ್ನು ತೋರಿಸ್ತಾ ಹೋಗ್ತೀನಿ. ಬ್ರೈಡಲ್ ಒಂದು ಕಾನ್ಸೆಪ್ಟಲ್ಲಿ ಅದ್ಭುತ ಇರುತ್ತೆ ಸೀರೆ. ಈ ಅದ್ಭುತವಾಗಿರುವಂಥದ್ದು ಮದುವೆನಲ್ಲಿ ಒಂದು ಪರ್ಫೆಕ್ಟ್ ಅಂತ ಹೇಳಬೇಕಾಗುತ್ತೆ, ಯಾಕಂದ್ರೆ ಇದು ಬ್ರೈಡಲ್ ಸೀರೆಗಳು. ಸೀರೆ ಅಂತ ಅಷ್ಟೆಲ್ಲ, ಅದ್ರ ಜೊತೆಗೆ ನಿಮಗೆ ಲೆಹಂಗಾ ಇರ್ಬೋದು, ಕಿಡ್ಸ್ಗೆ ಇರಬಹುದು, ಕುರ್ತಿ ಇರ್ಬೋದು, ಡ್ರೆಸ್ ಮೆಟೀರಿಯಲ್ ಇರ್ಬೋದು, ಗರ್ಲ್ಸ್ ಟಾಪ್ ಇರಬಹುದು, ಡೆನಿಮ್ ಇರಬಹುದು. ಸೊ ಬೇರೆ ಬೇರೆ ಥರದ ಅಂಡರ್ ಗಾರ್ಮೆಂಟ್ಸ್ ಇರ್ಬೋದು, ಬ್ಲೌಸ್ ಇರ್ಬೋದು, ಅದಷ್ಟೇ ಅಲ್ಲ ಕಿಡ್ಸ್ ವೇರ್ ಇರ್ಬೋದು, ಮೆನ್ಸ್ ವೇರ್ ಇರ್ಬೋದು, ಎಲ್ಲ ರೀತಿಯಾಗಿ ಪ್ರಾಡಕ್ಟ್ ನಮ್ಮ ಜಾಗದಲ್ಲಿ ಸಿಗುತ್ತೆ ಅಜ್ಮೀರ ಫ್ಯಾಷನ್ ಅಲ್ಲಿ ಖಂಡಿತವಾಗ್ಲೂ ಕೂಡ. ಸ್ನೇಹಿತರೆ, ನೀವು ಬಿಸ್ನೆಸ್ ಶುರು ಮಾಡ್ಬೇಕಂತ ಯೋಚನೆ ಮಾಡ್ತಿದ್ರೆ ಖಂಡಿತ ಒಂದು ನಂಬರ್ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ, ಆ ನಂಬರ್ಗೆ ಕಾಲ್ ಮಾಡಿದ್ರೆ ಖಂಡಿತ ಬಿಸ್ನೆಸ್ನ ನೀವು ಶುರು ಕೂಡ ಮಾಡಬಹುದು. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಯಾವ ಪ್ರಾಡಕ್ಟ್ನ ತೋರಿಸ್ತಾ ಇದೀವಿ, ಖಂಡಿತವಾಗ್ಲೂ ಕೂಡ ಒಂದು ಅತ್ಯದ್ಭುತವಾದಂಥ ಡೀಲ್ ಅಂತಲೇ ಹೇಳಬಹುದು. ಈ ಸೀರೆಗಳು ಅತ್ಯಂತ ಕಡಿಮೆ ಬೆಲೆಗೆ Ajmera Fashion ಇಂದ ಸಿಗುತ್ತೆ. ಡಿಮ್ಯಾಂಡ್ ಇರುವಂಥದ್ದನ್ನ ತೋರ್ಸೋಣ ಬನ್ನಿ. ಯಾವ ವೀಡಿದೆ ಈಗ ಮೊಟ್ಟ ಮೊದಲ ಬಾರಿಗೆ ತೋರಿಸ್ತಾ ಇದೀವಿ. ಎವರ್ ಗ್ರೀನ್ ಒಂದು ಕ್ಯಾಟ್ಲಾಗ್ ಅಂತ ಹೇಳ್ತಾ ಇದ್ವಿ. ಇದು ಹೆಸರು ಎವರ್ ಗ್ರೀನ್ ಅಂತ ನೋಡಿದ್ರಲ್ಲ, ಎವರ್ ಗ್ರೀನ್ ಅಂತಂದ್ರೆ ಒಂದು ಅದ್ಭುತವಾದಂಥ ಡೀಲ್. ಇದು ಫಸ್ಟ್ ಟೈಮ್ ಏನಂತಂದ್ರೆ ಖಂಡಿತವಾಗ್ಲೂ ಕೂಡ ಇದೇ ರೀತಿಯಾದಂಥದ್ದು ಸೇಮ್ ಪ್ರಾಡಕ್ಟ್ ನಿಮ್ಮ ಮನೆಗೆ ಬರುತ್ತೆ. ಯಾವುದು ಬೇಕು ಅನ್ನೋದನ್ನ ನೀವು ಯೋಚನೆ ಮಾಡಿ ನಮಗೆ ಕಾಲ್ ಮಾಡಿ. ಹಾಗಾಗಿ ಎವರ್ ಗ್ರೀನ್ ಅಂತ ಇಟ್ಟಿದ್ದೀವಿ, ಅಂದರೆ ನಮಗೆ ಗೊತ್ತಾಗಬೇಕು ನಿಮಗೆ ಏನು ಬೇಕು ಅಂತ. ಹಾಗಾಗಿ ನೋಡ್ಬೋದು ಯಾವ ರೀತಿಯಾಗಿದೆ ಅಂತ. ಖಂಡಿತವಾಗ್ಲೂ ಕೂಡ ಎಂಟು ಪೀಸ್ಗಳ ಒಂದು ಅದ್ಭುತವಾದಂಥ ಕಾಂಬೋ ಅಂತ ಹೇಳ್ಬೋದು. ಈ ಕಾನ್ಸೆಪ್ಟಲ್ಲಿ ಸ್ನೇಹಿತರೆ ನೋಡ್ಬೋದು ಯಾವ ರೀತಿಯಿಂದ ಒಂದು ಬ್ರಾಸೋನ ಒಂದು ಡಿಸೈನ್ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಬೇರೆ ಬೇರೆ ಒಂದು ವೆರೈಟಿ ಕೂಡ ನಿಮಗೆ ಸಿಗುತ್ತೆ. ಆ ಬಾರ್ಡರ್ ಕೂಡ ನೋಡ್ಬೋದು. ಇಲ್ಲಿ ಎರಡು ರೀತಿಯಾದಂಥ ಬ್ರಾಸೋನಲ್ಲಿ ಒಂದು ಕಾನ್ಸೆಪ್ಟ್ ಕೂಡ ನಿಮಗೆ ಸಿಗುತ್ತೆ. ಆ ಬಾರ್ಡರ್ ಫಿನಿಶಿಂಗ್ ಅತ್ಯದ್ಭುತವಾಗಿರುತ್ತೆ. ನಿಮಗೆ ಯಾವ ರೀತಿಯಾದಂಥ ಕಾನ್ಸೆಪ್ಟ್ ಬೇಕು ಅದನ್ನ ನೀವು ಪಡೆಯಬಹುದು. ಎರಡು ರೀತಿಯಾದಂಥ ಒಂದು ಬಾರ್ಡರ್ ಇರುತ್ತೆ, ಇನ್ನೊಂದಲ್ಲಿ ಬರೀ ಒಂದು ಬಾರ್ಡರ್ ಇರುತ್ತೆ. ಯಾವುದು ಬೇಕು ಡಿಸೈಡ್ ಕೂಡ ನೀವು ಮಾಡಬಹುದು.
ಮತ್ತೆ ಮತ್ತೊಂದು ಸೀರೆ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಈ ನಮ್ಮ ಸೌತ್ ಇಂಡಿಯನ್ಸ್ ಅಂದರೆ ನಮ್ಮ ದಕ್ಷಿಣ ಭಾರತದಲ್ಲಿ ಒಂದು ಇಷ್ಟಪಡುವಂಥ ಆ ಡಿಸೈನ್, ಆ ಕಲರ್ ಅದೇ ರೀತಿಯಾಗಿ ನಾವು ನಿಮಗೆ ಕೊಡ್ತೀವಿ. ಸ್ನೇಹಿತರೆ ನೋಡಿ ಎಷ್ಟು ವೆರೈಟಿ ಇದೆ ಅಂದರೆ ಒಂದೇ ಒಂದು ವಿಡಿಯೋದಲ್ಲಿ ಎಲ್ಲವನ್ನ ನಾವು ಹೇಳೋಕ್ಕಾಗಲ್ಲ, ತೋರ್ಸೋಕ್ಕಾಗಲ್ಲ. ಬೇರೆ ಬೇರೆ ರೀತಿಯಾದಂಥ ಒಂದು ಕಲರ್ ಮ್ಯಾಚಿಂಗ್ ಇರ್ಬೋದು, ಡಿಸೈನ್ ಇರ್ಬೋದು. ನೆಕ್ಸ್ಟ್ ಒಂದು ಡಿಸೈನ್ ಈಗ ನೀವು ನೋಡ್ಬೋದು ಅಜ್ಮೀರಾ ಫ್ಯಾಷನಲ್ಲಿ ನೋಡ್ಬೋದು. ವಾವ್, ಅತ್ಯದ್ಭುತವಾದಂಥ ಡಿಸೈನ್ ಜೊತೆಗೆ ದೊಡ್ಡದಾದಂಥ ಕಾಂಬೋ ಅಂತ ಕೂಡ ಹೇಳ್ಬೋದು. ಫ್ಯಾಬ್ರಿಕ್ ಕೂಡ ಜೊತೆಗೆ ಬ್ರಾಸೋ ಒಂದು ಅದ್ಭುತವಾಗಿರುತ್ತೆ. ಆ ಕಲರ್ ಕಾಂಬಿನೇಷನ್ ಕೂಡ ನೋಡ್ಬೋದು, ಒಂದು ದೊಡ್ಡದಾದಂಥ ಕಾಂಬೋ. ಎಸ್, ಅದಾದಮೇಲೆ ಯಾವ ರೀತಿಯಾಗಿ ಕಾಣಿಸುತ್ತೆ ನೋಡಿ, ಅದನ್ನ ಓಪನ್ ಮಾಡಿ ತೋರಿಸ್ತಾ ಇದೀನಿ. ಸೀರೆ ಈ ರೀತಿಯಾಗಿ ಕಾಣಿಸುತ್ತೆ ಸ್ನೇಹಿತರೆ. ಬ್ರಾಸೋನ ಅತ್ಯದ್ಭುತವಾದಂಥ ಒಂದು ಪ್ರಿಂಟ್ ಕೂಡ ನೀವು ಹೇಳ್ಬೋದು. ವಿಶೇಷವಾದಂಥ ಡಿಸೈನು, ಒಂದು ಡೈಮಂಡ್ನ ಒಂದು ಕೆಲಸ ಕೂಡ ಇಲ್ಲಿ ಮಾಡಿದ್ದಾರೆ. ಗೋಲ್ಡನ್ ಒಂದು ಬಾರ್ಡರ್ ಕೂಡ ನಿಮಗೆ ಇಲ್ಲಿ ಸಿಗುತ್ತೆ. ನೋಡ್ತಾ ಇರ್ಬೋದು, ಆ ಫ್ಲವರ್ ಇರ್ಬೋದು. ಜೊತೆಗೆ ವಿಶೇಷ ಅಂದ್ರೆ ವಿತ್ ಬ್ಲೌಸ್ ಅಲ್ಲಿ ನಿಮಗೆ ಸಿಗ್ತಾ ಇದೆ. ಹಾಗಾಗಿ ಇದನ್ನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಎಸ್, ಮತ್ತೊಂದು ಸೀರೆಯನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮತ್ತೊಂದು ಕಲರ್ ಚಾರ್ಟ್ನ ಕೂಡ ನೀವು ನೋಡಬಹುದು ಇಲ್ಲಿ. ಒಂದು, ಎರಡು, ಮೂರು. ಸೊ ನಿಮಗೆ ವೆರೈಟಿ ವೆರೈಟಿ ಕಾನ್ಸೆಪ್ಟಲ್ಲಿ ವೆರೈಟಿ ವೆರೈಟಿ ಸೀರೆಗಳು ನಿಮಗೆ ಸಿಗುತ್ತೆ. ಹಾಗಾಗಿ ಕಲರ್ ಸ್ನೇಹಿತರೆ ತೋರಿಸ್ಬೇಕಂತಂದ್ರೆ ಬೇರೆ ಬೇರೆ ಅಂದ್ರೆ ನಿಮಗೆ ಯಾವ ಕಲರ್ ಇಷ್ಟ ಆಗುತ್ತೆ ಅಂತ ಕಲರ್ ಮಾತ್ರ ಸೆಲೆಕ್ಟ್ ಮಾಡಿ ನಿಮ್ಮ ಮನೆಗೆ ನಾವು ತರ್ತಾ ಇದ್ದೀವಿ. ಯೋಚನೆ ಮಾಡಿ ನೀವು ಕೂಡ ಬಿಸ್ನೆಸ್ ಮಾಡಬಹುದು ನಿಮ್ಮ ಫ್ರೀ ಆದಂತಹ ಸಮಯದಲ್ಲಿ. ಈಗ ಮತ್ತೊಂದು ಸೀರೆ ಯಾವುದಿರಬಹುದು, ಖಂಡಿತ ಕ್ಯಾಟ್ಲಾಗ್ ಏನಿರಬಹುದು ಅಂತ. ಇದು ವಿವಿಂಗ್ ಒಂದು ಅತ್ಯದ್ಭುತವಾದಂಥ ಒಂದು ಡಿಸೈನ್ ಅಂತ ಹೇಳಲೇಬೇಕಾಗುತ್ತೆ. ನೋಡಬಹುದು ಎಷ್ಟು ಚೆನ್ನಾಗಿ ವರ್ಕ್ನ ಮಾಡಿದ್ದಾರೆ ಅಂತ. ಆರು ಒಂದು ಸೀರೆಗಳ ಒಂದು ಕಾಂಬೋ ಅಂತ ಹೇಳ್ಬೋದು. ಕ್ಯಾಟ್ಲಾಗಲ್ಲಿ ಕೂಡ ನಿಮಗೆ ಸಿಗ್ತಾ ಇದೆ. ಅದಷ್ಟೆಲ್ಲ ಮತ್ತೊಂದು ಸೀರೆಯನ್ನ ನೋಡೋಣ, ಮತ್ತೆ ಡಿಸೈನ್ ಕೂಡ ನೋಡೋಣ. ನೋಡಿ, ಇದಂತೂ ಒಂದು ವಿಶೇಷವಾದಂಥ ಸೀರೆ ಅಂತಲೇ ಹೇಳಬಹುದು. ಎಷ್ಟು ಚೆನ್ನಾಗಿದೆ ಅಂತ. ವಿವಿಂಗ್ ಬ್ರಾಸೋ ಅಂತ ನಾವು ಕರಿತೀವಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಕಂಪ್ಲೀಟ್ ಇದು ವಿವಿಂಗ್ ಬ್ರಾಸೋನ ಒಂದು ಡಿಸೈನ್ ಅಂತ ಹೇಳ್ಬೋದು. ಆ ಬಾರ್ಡರ್ ಒಂದು ಬೇರೆ ರೀತಿಯಾದಂಥ, ಅಂದ್ರೆ ಹೊಸ ರೀತಿಯಾದಂಥ ಒಂದು ಡಿಸೈನ್ ಕೂಡ ಸಿಗುತ್ತೆ. ಹಾಗೆ ಹೇಳ್ಬೇಕಂತಂದ್ರೆ ಇದ್ರ ಜೊತೆಗೆ ಒಂದು ಚಾರ್ಟ್ ಕೂಡ ಸಿಗುತ್ತೆ. ಆರು ಒಂದು ಪೀಸ್ಗಳ ಒಂದು ಚಾರ್ಟ್ ಕೂಡ ನಿಮಗೆ ಸಿಗುತ್ತೆ. ನೋಡಿ, ಕಲರ್ಫುಲ್ ಆದಂತಹ ಒಂದು ಚಾರ್ಟ್ ಕೂಡ ನಿಮಗೆ ಸಿಗುತ್ತೆ. ನೋಡ್ಬೋದು ಎಂಥ ಅತ್ಯದ್ಭುತವಾಗಿದೆ ಅಂತ. ಖಂಡಿತವಾಗ್ಲೂ ಕೂಡ ಒಂದಲ್ಲ ಎರಡಲ್ಲ ಬೇರೆ ಬೇರೆ ರೀತಿಯಾದಂಥ ಒಂದು ಡಿಸೈನು, ಕಲರು ಸ್ನೇಹಿತರೆ ನಿಮಗೆ ಸಿಗುತ್ತೆ. ಬೇರೆ ಬೇರೆ ಏನು ಟೇಸ್ಟ್ ಇದ್ರೂ ಪರವಾಗಿಲ್ಲ ಅಂತಂದರೆ ಈ ಸೀರೆನಲ್ಲಿ ಯಾವ ಡಿಸೈನ್ ಬೇಕು ಅಲ್ಲಿ ನಿಮಗೆ ಸಿಗುತ್ತೆ. ಇಲ್ಲಿ ನೋಡ್ಬೋದು ಇನ್ನೊಂದು ಅತ್ಯದ್ಭುತವಾದಂಥ ಡೀಲ್ ಅಂತಲೇ ಹೇಳಬಹುದು. ನೋಡಿ, ಅಬಾಬಾಬಾಬಾಬಾ, ಹನ್ನೆರಡು ಪೀಸ್ಗಳ ಒಂದು ಹೊಸ ಡಿಸೈನ್ ಅಂತಲೇ ಹೇಳಬಹುದು. ನೋಡಿದ್ರಲ್ಲ, ಬೇರೆ ಬೇರೆ ಬಣ್ಣಗಳು, ಹಾಗೆ ಆ ಡಿಸೈನ್ ಅಂತೂ ಅತ್ಯದ್ಭುತವಾಗಿದೆ. ಮತ್ತೊಂದು ವಿವಿಂಗ್ನ ಒಂದು ಡಿಸೈನ್ ಕೂಡ ನೀವು ನೋಡ್ಬೋದು. ನೋಡಿದ್ರಲ್ಲ, ಹ್ಮ್ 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 ಅಬಾಬಾಬಾಬಾಬಾ, ನೋಡೋದಕ್ಕೆ ಎಷ್ಟೊಂದು ಖುಷಿ ಆಗುತ್ತಲ್ವಾ? ಈಗಲೇ ಈ ಸೀರೆ ಬೇಕು ಅಂತ ಅನಿಸ್ತಾ ಇರುತ್ತೆ. ಯಾಕಂದ್ರೆ ಹೆಣ್ಮಕ್ಳಿಗೆ ನಮಗೆ ಗೊತ್ತು ಈ ರೀತಿಯಾದಂಥ ಬಾರ್ಡರ್ ಇದ್ರೆ ಖಂಡಿತ ಇಷ್ಟ ಆಗುತ್ತೆ ಅಂತ.
ನಿಮಗೆ ಯಾವ ರೀತಿ ಡಿಸೈನ್ ಬೇಕು ಆ ರೀತಿಯಾಗಿ ನಾವು ನಿಮಗೆ ಕೊಡ್ತಾ ಇದೀವಿ. ಅದ್ರ ಜೊತೆಗೆ ಚಾರ್ಟ್ ಕೂಡ ಇರುತ್ತೆ. ನೋಡೋದಲ್ಲ, ಅತ್ಯಂತ ದೊಡ್ಡದಾದಂತಹ ಒಂದು ನಮ್ಮಲ್ಲಿ ಸೀರೆಯ ಒಂದು ಭಂಡಾರ ಅಂತಲೇ ಹೇಳಬಹುದು. ನೋಡಿ, ಸ್ಕ್ರೀನ್ ಮೇಲೆ ಒಂದು ನಂಬರ್ ಬರ್ತಾ ಇದೆ. ಸ್ಯಾರಿ ಬೇಕಾ, ಕುರ್ತಿ ಬೇಕಾ, lehenga, dress material, gown, kids wear ಇನ್ನೂ ಜಾಸ್ತಿ ಇದೆ. ಯಾವುದು ಬೇಕು ಡಿಸೈಡ್ ಮಾಡಿ ಅಜ್ಮೀರಾ ಫ್ಯಾಷನ್ಗೆ ನೀವು ಕಾಲ್ ಮಾಡಿದ್ರೆ ಫುಲ್ ವೆರೈಟಿ ನಿಮಗೆ WhatsApp ಕೂಡ ನಮ್ಮ ಟೀಮ್ನವರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಈಗ ಯಾವ ರೀತಿಯಾದಂಥ ಒಂದು ಕಾನ್ಸೆಪ್ಟ್ ನೋಡಬಹುದು ನೋಡ್ಬೋದು ಈ ಕ್ಯಾಟ್ಲಾಗ್ ಎಷ್ಟೊಂದು ಚೆನ್ನಾಗಿದೆ ಅಂತ. ಬೇರೆ ಬೇರೆ ರೀತಿಯಾದಂಥ ಚಾರ್ಟಲ್ಲಿ ಏನಿರುತ್ತೆ ಅದೇ ಡಿಸೈನು, ಅದೇ ಕಲರ್ ಇರುವಂಥ ಸೀರೆಗಳು ನಿಮ್ಮ ಮನೆಗೆ ಬರುತ್ತೆ. ನೀವು ಅದರಿಂದ ಬಿಸ್ನೆಸ್ ಕೂಡ ನೀವು ಮಾಡಬಹುದು. ಸ್ನೇಹಿತರೆ, ಈ ಒಂದು ಬ್ರಾಸೋನ ಒಂದು ಹೊಸ ಡಿಸೈನ್ ಅಂತ ಹೇಳಬಹುದು. ಯಾಕಂತಂದ್ರೆ ಡಿಮ್ಯಾಂಡ್ ಕ್ರಿಯೇಟ್ ಆಗಿದೆ. ಸಿಂಥೆಟಿಕ್ ವಿಶೇಷ ಅಂತಂದ್ರೆ ನೀವು ಮದುವೆಗೆ ಹೋಗ್ತೀರಾ ಅಂದರೆ, ಯಾವ್ದಾದ್ರು ಪೂಜಾ ಫಂಕ್ಷನ್ಗೆ ಹೋಗ್ತೀರಾ ಅಂತಂದ್ರೆ ಖಂಡಿತವಾಗ್ಲೂ ಕೂಡ ಹೆವಿ ಆದಂಥ ಕಾನ್ಸೆಪ್ಟ್ ನಮ್ಮಲ್ಲಿ ಸಿಗುತ್ತೆ. ಬ್ರಾಸೋನ ಸ್ನೇಹಿತರ, ಈ ಒಂದಿನ ದಿನಾಂಕ ಅಥವಾ ಡೇಟ್ನ ಬರೆದಿಟ್ಕೊಳ್ಳಿ. ಇದಂತಂದ್ರೆ ಟ್ರೆಂಡ್ ಅಂತ ಹೇಳಬಹುದು, ಯಾಕಂದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಖಂಡಿತವಾಗ್ಲೂ ಕೂಡ. ಹಾಗಾಗಿ ಬ್ರಾಸೋನ ಒಂದು ಸೀರೆಗಳನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇಷ್ಟೇ ಅಲ್ಲ, ನಮ್ಮ ಹತ್ರ ಬೇರೆ ಬೇರೆ ಒಂದು ಕಾನ್ಸೆಪ್ಟಲ್ಲಿ ಇದೆ, ಬೇರೆ ಬೇರೆ ಡಿಸೈನು ನಿಮ್ಮದಾಗಬೇಕು ಅಂದರೆ ಜಸ್ಟ್ ಒಂದು ಕಾಲ್ ಮಾಡಿ, ಖಂಡಿತವಾಗ್ಲೂ ಕೂಡ WhatsApp ಮಾಡಿ, ನಿಮಗೆ ಡಿಸೈನ್ ನಿಮ್ಮ ಮನೆಗೆ ಬರುತ್ತೆ ಖಂಡಿತವಾಗ್ಲೂ ಕೂಡ. ಸ್ನೇಹಿತರೆ, ವ್ಯೂವರ್ಸ್ ಅಂದರೆ ನಮಗೆ ಸಾಕಷ್ಟು ಪ್ರಶ್ನೆಗಳು ಬರ್ತಿರುತ್ತೆ. ಆ ಪ್ರಶ್ನೆಗಳಿಗೆ ಉತ್ತರ ಕಾಲ್ ಮಾಡಬಹುದು, WhatsApp ಮಾಡಬಹುದು. ಹಾಗಾಗಿ ನೀವು ಮಾಲ್ ಬಗ್ಗೆ ಯೋಚನೆ ಮಾಡುವಂಥ ಅವಶ್ಯಕತೆ ಇಲ್ಲ. ಟ್ರಾನ್ಸ್ಪೋರ್ಟ್ ಎಂಕ್ವೈರಿ ಕೂಡ ನೀವು ಮಾಡಬಹುದು. ನೀವು ಆರ್ಡರ್ ಮಾಡಿದ್ಮೇಲೆ ಹೇಗೆ ಪ್ರೋಸೆಸ್ ಆಗುತ್ತೆ, ಹೇಗೆ ನಿಮ್ಮ ಮನೆಗೆ ತಲುಪುತ್ತೆ, ಎಲ್ಲವೂ ಕೂಡ ಹಂತ ಹಂತವಾಗಿ ನಿಮಗೆ ಎಕ್ಸ್ಪ್ಲೇನ್ ಅವರು ಮಾಡ್ತಾರೆ. ಟ್ರಾನ್ಸ್ಪೋರ್ಟ್ ಏಜೆನ್ಸಿಯಿಂದ ಖಂಡಿತವಾಗ್ಲೂ ಕೂಡ ನಿಮಗೆ ಸೇಫಾಗಿ ತಲುಪಿಸುವಂಥ ಒಂದು ಜವಾಬ್ದಾರಿ ಇರುತ್ತೆ. ಯಾವ ರೀತಿ ಆಗುತ್ತೆ ಅಂದರೆ ಖಂಡಿತ ನೀವು ಕಾಲ್ ಮಾಡಿ ಎನ್ಕ್ವೈರಿ ಕೂಡ ನೀವು ಮಾಡಬಹುದು. ಹಾಗಾಗಿ ಎಷ್ಟು ದಿನದಲ್ಲಿ ಬರುತ್ತೆ, ಏನು ಚಾರ್ಜಸ್ ಬರುತ್ತೆ, ಏಜೆನ್ಸಿಯಿಂದ ಹೇಗೆ ಕಾಂಟ್ಯಾಕ್ಟ್ ಮಾಡಬಹುದು, ಹಾಗಾಗಿ ಖಂಡಿತವಾಗ್ಲೂ ಕೂಡ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟಿಂದ ನಿಮಗೆ ಒಂದು ಸರಿಯಾದಂಥ ಮಾಹಿತಿ ಕೂಡ ನಿಮಗೆ ಸಿಗುತ್ತೆ. ಟ್ರಾನ್ಸ್ಪೋರ್ಟ್ ನಂಬರ್ ಕೂಡ ನಿಮಗೆ ಕೊಡ್ತೀವಿ. ಹಾಗಾಗಿ ಯಾವುದೇ ರೀತಿಯಾದಂಥ ಒಂದು ಹೆದರುವಂಥ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಖಂಡಿತವಾಗ್ಲೂ ಕೂಡ ಒಂದು ಒಳ್ಳೆ ಮಾಲು ಅಂದರೆ ಒಂದು ಡೀಲ್ ಇರುವಂಥ ಸೀರೆಗಳು ನಿಮ್ಮ ಮನೆಗೆ ಬರುತ್ತೆ. ಸಾಕಷ್ಟು ಮಾಹಿತಿ ಹೇಳಬೇಕು, ಬಟ್ ಈ ವಿಡಿಯೋ ಸಾಕಾಗಲ್ಲ. ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡ್ಬೋದು, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಬೆಲ್ ಐಕಾನ್ನ ಪ್ರೆಸ್ ಮಾಡಿ. Thank you, ನಮಸ್ತೆ.